ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾಯ ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಪುಷ್ಟಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ವರಾಹ ಪುರಾಣದಲ್ಲಿ ಬಹಳಷ್ಟು ವ್ರತಗಳನ್ನ, ದಾನವನ್ನ ಮಾಡುವಂತಹ ವಿಧಿವಿಧಾನಗಳನ್ನ ಬಹಳಷ್ಟು ತಿಳಿಸಿದ್ದಾರೆ. ಇವತ್ತು ನಾವು ಆರಿಸ್ಕೊಂಡಿರುವಂತಹ ವ್ರತ ಧನ್ಯವ್ರತ ಅಂತ ಕರೀತಾರೆ. ಅಗಸ್ತ್ಯ ಋಷಿಗಳು ಇದನ್ನ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಅದರ ಮಹಾಮಹಿಮೆಯನ್ನ ಅತಃ ಪರಂ ಪ್ರವೀಕ್ಷಾಮಿ ಧನ್ಯವ್ರತ ಮನುತ್ತಮಂ, ಧನ್ಯವ್ರತ ಅಂತ ಇದನ್ನ ಕರೀತಾ ಇದ್ದಾರೆ. ಯಾರಿಗೆ ಬಹಳ ಬಡತನ ಇದೆ, ಯಾರಿಗೆ ಹಣದ ಅವಶ್ಯಕತೆ ಇದೆ, ಒಳ್ಳೆಯ ಪುಣ್ಯವಂತನಾಗಬೇಕು ಅಂತ ಯಾರಿಗಿದೇನೋ ಅವನು ಈ ಧನ್ಯವ್ರತವನ್ನ ಆಚರಣೆಯನ್ನ ಮಾಡಬೇಕಪ್ಪ. ದರಿದ್ರನಾಗಿರುವಂಥವನೂ ಕೂಡ ಈ ಧನ್ಯವ್ರತದ ಆಚರಣೆಯಿಂದ ಒಳ್ಳೆಯ ಪುಣ್ಯವಂತನಾಗ್ತಾನೆ, ಧನ್ಯನಾಗ್ತಾನವನು ಅಂತ ಹೇಳ್ತಾರೆ. ಇದನ್ನು ಯಾವಾಗ ಮಾಡಬೇಕು ಈ ವ್ರತವನ್ನ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಮಾರ್ಗಶೀರ್ಷೇ ಸತೆ ಪಕ್ಷೇ ಪ್ರತಿಪದ್ಯಾಂ ತಿಥಿರ್ಭವೇ ತಸ್ಯಾಂ ನಕ್ತಂ ಪ್ರಕುರ್ವೀತ ವಿಷ್ಣುಮಗ್ನಿಂ ಪ್ರಪೂಜಯೇತ್. ಬಹಳ ಸುಂದರವಾಗಿ ವರಾಹ ಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ. ಈ ವ್ರತವನ್ನ, ಧನ್ಯವ್ರತವನ್ನ, ಧನ್ಯನಾಗಿದ್ದೇನೆ ಅಂತ ಲೋಕದಲ್ಲಿ ಹೇಳ್ತಿರ್ತಾರೆ ಸಾಮಾನ್ಯವಾಗಿ. ಧನ್ಯ ಅಂದ್ರೆ ಒಳ್ಳೆ, ಬಹಳಷ್ಟು ಅರ್ಥ ಇದೆ. ಪುಣ್ಯವಂತನಾಗುವಂಥದ್ದು, ನಮಗೆಲ್ಲ ರಕ್ಷಣೆ ಮಾಡುವಂಥದ್ದು ಎಲ್ಲಾ ಕಾಲದಲ್ಲಿ ಅದು ನಾವು ಮಾಡಿರುವಂತಹ ಪುಣ್ಯ ಮಾತ್ರ. ಯಾವ ಸ್ನೇಹಿತರಾಗ್ಲಿ, ಬಂಧು ಬಾಂಧವರಾಗ್ಲಿ, ಅಥವಾ ತಂದೆ ತಾಯಿಗಳಾಗ್ಲಿ, ಯಾರು ನಮ್ಮನ್ನ ರಕ್ಷಣೆ ಮಾಡೋದಿಲ್ಲ. ನಮ್ಮನ್ನ ರಕ್ಷಣೆ ಮಾಡಬಹುದು ಅದು ಭಗವಂತ, ನಾವು ಮಾಡಿರುವಂತಹ ಪುಣ್ಯ, ಅವೆರಡೇ ಮಾತ್ರ ನಮ್ಮನ್ನ ರಕ್ಷಣೆ ಮಾಡುವಂಥದ್ದು. ವಾಯುದೇವರ ಮುಖಾಂತರವಾಗಿ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಮಾರ್ಗಶಿರ ಮಾಸದ ಪ್ರತಿಪದ ಅಂದ್ರೆ ಮೊದಲನೇ ದಿವಸ, ಪಾಡ್ಯ ದಿವಸ ರಾತ್ರಿ ವಿಷ್ಣುವನ್ನ ಮತ್ತು ಅಗ್ನಿಯನ್ನ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಅದರಲ್ಲೂ ವೈಶ್ವಾನರಾಯ ನಮಃ ಅನ್ನುವಂತಹ ಮಂತ್ರದಿಂದ ಅದನ್ನು ಹೇಳ್ಬಿಡ್ತಾರೆ. ವೈಶ್ವಾನರಾಯ ಪಾದೌತೋ ಅಗ್ನಯೇದುದರಂ ತಥಾ. ವೈಶ್ವಾನರ ಅನ್ನುವಂತಹ ರೂಪದಿಂದ ಭಗವಂತ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಆ ವಿಷ್ಣುವಿನ ಪಾದಗಳನ್ನ ಪೂಜೆಯನ್ನ ಮಾಡಬೇಕು. ಅಗ್ನೇ ನಮಃ ಅಂತ ಹೇಳಿ ಉದರವನ್ನ, ಹೊಟ್ಟೆ ಭಾಗವನ್ನ ಪೂಜಾ ಮಾಡ್ರಿ ಅಂತ ಹೇಳ್ತಾರೆ. ಪ್ರತಿ ಅಂಗದ ಪೂಜೆಯನ್ನ ಹೇಳ್ತಾರೆ ಇಲ್ಲಿ. ಹೃದಯವನ್ನ ದ್ರವಿಣೋದಯ ಅಂದ್ರೆ ಆ ಸಂಪತ್ತನ್ನ ನೀಡುವಂತಹ ವಿಶೇಷವಾದ ರೂಪ ಭಗವಂತನದು. ಸಂವರ್ತಕಾಯ ನಮಃ ಅಂತ ಹೇಳಿ ಶಿರಸ್ಸನ್ನ, ಆಮೇಲೆ ಜ್ವಲನಾಯ ನಮಃ ಅಂತ ಹೇಳಿ ಸರ್ವ ಅವಯವಗಳನ್ನ ಪೂಜೆಯನ್ನ ಮಾಡ್ಬೇಕಪ್ಪ. ಅಂದ್ರೆ ವಿಷ್ಣುವನ್ನ ಪೂಜಾ ಮಾಡೋ ವಿಧಾನವನ್ನ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವಿದ್ಯುಕ್ತವಾಗಿ ವಿಧಾನೇನ, ಯಾವುದೇ ಕರ್ಮ ಮಾಡಬೇಕಾದ್ರೆ ಅದು ವಿಧಿಪೂರ್ವಕವಾಗಿ ಮಾಡಬೇಕು. ಆಚಮನ, ಸಂಕಲ್ಪ, ಗುರು ಹಿರಿಯರ ಆಶೀರ್ವಾದ ಎಲ್ಲವನ್ನ ಮಾಡಿದಾಗ ಮಾತ್ರ ಅದು ಫಲ ಬರುವಂಥದ್ದು. ಗುರುಗಳ ಅನುಗ್ರಹ ಇಲ್ಲ ಅಂದ್ರೆ, ಹರಿಯ ಅನುಗ್ರಹ ಇಲ್ಲ ಅಂದ್ರೆ, ಹಿರಿಯರ ಅನುಗ್ರಹ ಇಲ್ಲ ಅಂದ್ರೆ ಅದು ಫಲ ಬರೋದಿಲ್ಲಪ್ಪ. ವಿಧಾನೇನ, ಶಾಸ್ತ್ರದ ವಿಧಿಯ ಪೂರ್ವಕವಾಗಿ ಅದನ್ನು ಮಾಡಬೇಕು. ದೇವದೇವಂ ಜನಾರ್ದನಂ, ಆ ಭಗವಂತನಾಗಿರುವಂತಹ ವಿಷ್ಣುವನ್ನ ಪೂಜಾ ಮಾಡಿ ತಸ್ಸೈವ ಪುರತಃ ಕುಂಡಂ ಕಾರಯಿತ್ವ ವಿಧಾನತಃ. ಈ ರೀತಿಯಾಗಿ ವಿಧಾನಪೂರ್ವಕವಾಗಿ ಪೂಜೆಯನ್ನ ಮಾಡಿದ ಮೇಲೆ ಅಗ್ನಿಕುಂಡವನ್ನ ಸ್ಥಾಪನೆ ಮಾಡಿ ಮಂತ್ರಪೂರ್ವಕವಾಗಿ ಹೋಮವನ್ನು ಆಚರಣೆ ಮಾಡಬೇಕು. ಹೋಮಂ ತತ್ರ ಪ್ರಕುರ್ವೀತ ಏಭಿರ್ಮಂತ್ರೈ ವಿಚಕ್ಷಣಃ, ಶಾಸ್ತ್ರದಲ್ಲಿ ವಿಸ್ತಾರವಾಗಿ ತಿಳಿಸ್ತಾರೆ. ಅದಾದ ಮೇಲೆ ತತಃ ಸಯಾವಕಂ ಚಾನ್ನಂ, ಸಯಾವಕ ಅಂದ್ರೆ ಅಲಸಂದೆ ಅಂತ ಸಿಗುತ್ತೆ. ಆ ಅಲಸಂದೆ ಕಾಳಿನಿಂದ ಮಾಡಿರುವಂತಹ ಸೇರಿಸಿರುವಂತಹ ಅನ್ನವನ್ನ, ತುಪ್ಪವನ್ನ ಮಾತ್ರ ಸ್ವೀಕಾರವನ್ನ ಮಾಡಬೇಕು. 4 ತಿಂಗಳುಗಳ ಕಾಲ ಪ್ರತಿ ಪಾಡ್ಯ ಅಂದ್ರೆ ಶುಕ್ಲ ಪಕ್ಷದ ಪಾಡ್ಯ ದಿವಸ ಅಷ್ಟೇ ಅಲ್ಲ, ಕೃಷ್ಣ ಪಕ್ಷದ ಪಾಡ್ಯ ಪ್ರತಿಪದಾ ದಿವಸ ಈ ರೀತಿಯ ಆಚರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಕೃಷ್ಣ ಪಕ್ಷ ಆಗಿರಬಹುದು, ಶುಕ್ಲ ಪಕ್ಷ ಆಗಿರಬಹುದು, ಚಾತುರ್ಮಾಸ್ಯ ಅಂತೂ ಯಾವತ್ 4 ಮಾಸಗಳ ಪರ್ಯಂತರವಾಗಿ ಮಾಡಬೇಕು. ಚೈತ್ರಾದಿಶು ಚ ಭುಂಜೀತ ಪಾಯಸಂಸ ಘೃತಂ ಬುಧಃ. ನೋಡಿ, ಚೈತ್ರಾದಿ ಮಾಸಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದ್ರೆ 4 ಮಾಸಗಳಲ್ಲಿ ತುಪ್ಪವನ್ನ ಮತ್ತು ಪಾಯಸವನ್ನ ಮಾತ್ರ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಶ್ರಾವಣಾದಿ 4 ಮಾಸಗಳಲ್ಲಿ ಕೇವಲ ಗಂಜಿಯನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಆ ರೀತಿಯಾಗಿ ಆ ವ್ರತವನ್ನ ಆಚರಣೆ ಮಾಡಬೇಕು. ವ್ರತ ಎಲ್ಲ ಮುಗಿದ ಮೇಲೆ ಕೊನೆಗೆ ಹೇಳ್ತಾರೆ, ಸಮಾಪ್ತೇತು ವ್ರತೇ ವನ್ನಿಂ ಕಾಂಚನಂ ಕಾರಯೇ ಮೃತಃ. ಅಗ್ನಿದೇವರ ಒಂದು ಮೂರ್ತಿಯನ್ನ ಮಾಡಿಸಬೇಕಂತೆ. ಆ ಮೂರ್ತಿಯನ್ನ ಮಾಡಿಸಿ ಕೆಂಪಾಗಿರುವಂತಹ ವಸ್ತ್ರಗಳಿಂದ ಅದನ್ನ ಚೆನ್ನಾಗಿ ಅಲಂಕಾರವನ್ನ ಮಾಡಿ, ಅದರಲ್ಲೂ ಚೆನ್ನಾಗಿ ಆರೋಗ್ಯಯುತನಾಗಿರುವಂತಹವನಾಗಿರಬೇಕು. ನೀವು ದಾನ ಯಾರಿಗೆ ಕೊಡ್ತೀರೋ ಅವರು ಆರೋಗ್ಯವಂತನಾಗಿರಬೇಕು, ಅಂಗಹೀನನಾಗಿರಬಾರದು ಅಂತ ಹೇಳ್ತಾರೆ. ಅಷ್ಟು ಸದಾಚಾರದಿಂದ ಕೂಡಿರುವಂತಹ ಜ್ಞಾನಿಗೆ ಆ ವಸ್ತ್ರವನ್ನ ಸಹಿತವಾಗಿ ಆ ಮೂರ್ತಿಯನ್ನ ದಾನವನ್ನಾಗಿ ನೀಡಬೇಕು. ದಾನ ಮಾಡೋದಷ್ಟೇ ಅಲ್ಲ, ಜೊತೆಗೆ ಭಕ್ತಿ ಇರಬೇಕು ಅಂತ ಹೇಳ್ತಾರೆ. ಧನ್ಯೋಸ್ಮಿ ಧನ್ಯ ಕರ್ಮಾಸ್ಮಿ ಧನ್ಯ ಚೇಷ್ಟೋಸ್ಮಿ ಧನ್ಯವಾನ್ ಧನ್ಯೇನಾನೇನ ಕಿರಣೇನ ವ್ರತೇನಾಸ್ಯಾಂ ಸದಾ ಸುಖಿ. ಈ ಒಂದು ದಾನವನ್ನ ಮಾಡ್ತಾ ಇದ್ದೇನೆ, ಈ ವ್ರತವನ್ನ ಆಚರಣೆಯನ್ನ ಮಾಡ್ತಾ ಇದ್ದೇನೆ, ಇದರಿಂದ ನಾನು ಧನ್ಯನಾಗೋ ಹಾಗೆ, ಪುಣ್ಯವಂತನಾಗೋ ಹಾಗೆ ನೀವು ಆಶೀರ್ವಾದವನ್ನ ಮಾಡಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಬೇಕು. ಸ್ಯಾಂ ಸದಾ ಸುಖಿ, ನಾನು ಸುಖವಾಗಿರೋ ಹಾಗೆ ನೀವು ಆಶೀರ್ವಾದವನ್ನ ಮಾಡಿ. ಏವ ಮುಚ್ಚಾರ್ಯ ತಂ ವಿಪ್ರೇ ನ್ಯಸ್ಯೇ ಕೋಶಂ ಮಹಾತ್ಮನಿ. ಬಹಳ ಸುಂದರವಾಗಿ ವರಾಹ ಪುರಾಣ ನಮಗೆ ತಿಳಿಸ್ತದೆ. ಇಹ ಜನ್ಮನಿ, ಇಷ್ಟೇ ಅಲ್ಲ, ಈ ವ್ರತವನ್ನ ಮಾಡೋದ್ರಿಂದ ಈ ಲೋಕದಲ್ಲಿ ವಿಶೇಷವಾದ ಸೌಖ್ಯ, ಇಹ ಜನ್ಮನಿ ಸೌಭಾಗ್ಯಂ ಧನಂ ಧಾನ್ಯಂಚ ಪುಷ್ಕಲಂ. ವಿಶೇಷವಾಗಿ ದರಿದ್ರನಾಗಿರುವಂಥವನು ಈ ವ್ರತವನ್ನ ಆಚರಣೆ ಮಾಡೋದ್ರಿಂದ ಒಳ್ಳೆಯ ಸೌಭಾಗ್ಯ, ಧನ ಧಾನ್ಯ ಅವನಿಗೆ ಲಭಿಸ್ತಾ ಇದೆ ಪಾ. ಅನೇನ ಕೃತ ಮಾತ್ರೇಣ ಜಾಯತೆ ನಾತ್ರ ಸಂಶಯ. ತಪ್ಪದೇ ಆಚರಣೆಯನ್ನ ಮಾಡಬೇಕು. ಹಿಂದಿನ ಜನ್ಮದ ಅಗ್ನಿದೇವ ನೋಡಿ ಕೇಳಿ ಕೇಳಿ ಆ ಅಗ್ನಿಯ ಒಂದು ಸನ್ನಿಧಾನದ ಬಲದಿಂದ ಏನಾಗ್ತಾ ಇದೆ, ಹಿಂದಿನ ಜನ್ಮದಲ್ಲಿ ನಾವು ಎಷ್ಟೋ ಪಾಪಗಳನ್ನ ಮಾಡಿದ್ವಿ, ಈ ಜನ್ಮದಲ್ಲೂ ಮಾಡ್ತಾನೆ ಇರ್ತೀವಿ. ಜ್ಞಾತ ಅಜ್ಞಾತ, ತಿಳಿದು ಮಾಡ್ತೀವಿ, ತಿಳಿಯದೆ ಮಾಡ್ತೀವಿ. ಆ ಎಲ್ಲ ಪಾಪಗಳು ಅಗ್ನಿಯ ಪ್ರಭಾವದಿಂದ ಆ ಹೋಮವನ್ನ ಆಚರಣೆಯನ್ನ ಮಾಡೋದ್ರಿಂದ ದಗ್ಧೇ ಪಾಪೇ ವಿಮುಕ್ತಾತ್ಮ ಇಹ ಜನ್ಮ ಜನ್ಮ ಅಂದ್ರೆ ಈ ಜನ್ಮದಲ್ಲಿ ಮಾಡಿರುವಂತಹ ಪಾಪಗಳು, ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಪಾಪಗಳು ಎಲ್ಲವೂ ನಾಶ ಆಗಿ ಹೋಗ್ತಾವೆ, ಸುಟ್ಟು ಹೋಗ್ತಾವೆ. ನಮಗೆಲ್ಲ ದುಃಖ ಬರ್ಲಿಕ್ಕೆ ಕಾರಣ ಏನು? ನಾವು ಮಾಡಿರುವಂತಹ ಪಾಪ. ಆ ಪಾಪ ನಾಶ ಆಯ್ತು ಅಂದ್ರೆ ನಮ್ಗೆ ದುಃಖ ಆಗೋದಿಲ್ಲ, ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಆಗುತ್ತೆ. ಹಾಗಾಗಿ ಈ ಕಥೆಯನ್ನ, ಈ ಹೇಳಿರುವಂತಹ ವ್ರತವನ್ನ ಯಾರು ಆಚರಣೆ ಮಾಡ್ತಾರೋ, ಯಾರು ಇದನ್ನ ಹೇಳ್ತಾರೆ ಮತ್ತು ಕೇಳ್ತಾರೆ, ಅದನ್ನು ಹೇಳ್ಬಿಡ್ತಾರೆ.
ಯೋಪಿದಂ ಶೃಣುಯಾದ್ ನಿತ್ಯಂ ಯಶ್ಚ ಭಕ್ತ್ಯಾ ಪಠೇದ್ವಿಜಃ ಉಭೋತಾವಿಹ ಲೋಕೇತು ಧನ್ಯೋ ಸದ್ಯೋ ಭವಿಷ್ಯತಃ. ಯಾರು ಈ ವ್ರತವನ್ನ ಹೇಳ್ತಾರೆ, ಕೇಳ್ತಾರೆ, ಮಾಡ್ತಾರೆ ಅವರೆಲ್ಲರೂ ಪುಣ್ಯವಂತರಾಗ್ತಾರಪ್ಪ. ಹಿಂದಿನ ಜನ್ಮದಲ್ಲಿ ತಿರ್ಯಗ್ಯೋನಿಯಲ್ಲಿ ಸಾಮಾನ್ಯವಾಗಿರುವಂತಹ ಯೋನಿಯಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿ, ಸಾಮಾನ್ಯವಾದ ವ್ಯಕ್ತಿ ಮುಂದೆ ಕುಬೇರನಾಗ್ತಾ ಇದ್ದಾನೆ ಈ ವ್ರತದ ಪ್ರಭಾವದಿಂದ ಅಂತ ಹೇಳ್ತಾರೆ. ಶ್ರೂಯತೆ ಚ ವ್ರತಂ ಚೇತ ಜೀರ್ಣಮಾಸೀನ ಆತ್ಮನ ಧನದೇನೇನ ಪುರಾಕಲ್ಪೆ ಶೂದ್ರಯೋನೋ ಸ್ಥಿದೇನಿಹಿ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ಕುಬೇರ ಆಗುವಂತಹ ಯೋಗ ಆ ವ್ರತದ ಪ್ರಭಾವದಿಂದ ಬರ್ತಾ ಇದೆಯಪ್ಪ. ಆದ್ದರಿಂದ ಅಗಸ್ತ್ಯ ಮಹರ್ಷಿಗಳು ಭರದ್ವಾಜನಿಗೆ ಈ ಧನ್ಯವ್ರತದ ಮಹಾಮಹಿಮೆಯನ್ನು ತಿಳಿಸಿದ್ದಾರೆ. ಕ್ರಮವಾಗಿ ಕುಬೇರ ಆ ಸ್ಥಾನವನ್ನು ಪಡೆದಿದ್ದಾನೆ ಹಿಂದಿನ ಕಲ್ಪದಲ್ಲಿ, ಈ ಕಲ್ಪದಲ್ಲಿ ಆ ಮಾಡಿದ ಪ್ರಭಾವದಿಂದ. ಆದ್ದರಿಂದ ಈ ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ವಿಶೇಷವಾಗಿ ಪುಣ್ಯವಂತನಾಗ್ತಾನೆ, ಧನವಂತನಾಗ್ತಾನೆ ಅಂತ ವರಾಹ ಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ.